ಆರು ಸಾವಿರ, ಎಂಟು ಸಾವಿರ, ಹನ್ನೆರಡು ಸಾವಿರ.
ತೂಕನೇ ಬೀಳಲ್ಲ. ಎಷ್ಟು ದಿವ್ಸಕ್ಕೆ ಬರುತ್ತೆ ಎಳ್ನೀರು ಕಾಯಿ ರೀ? ಎಷ್ಟು ದಿವಸ ಮಾ ಬನ್ನಿರಿ, ನೀವು ಕೇಳಿ ಬನ್ನಿರಿ. ಎಷ್ಟು ದಿವ್ಸಕ್ಕೆ ಬರುತ್ತೆ ಕಾಯಿ? ಹಾಂ, ಹನ್ನೊಂದು ತಿಂಗ್ಳಿಗ?
ಹನ್ನೊಂದು ತಿಂಗಳಿಗೆ.
ಎಳ್ನೀರು ಕಾಯಾಗಿ ಬಲ್ತಿದ್ದ ಕಾಯಿ ಹಾಕಿದ್ರೆ ಹನ್ನೊಂದು ತಿಂಗಳಿಗೆ ಕೊಬ್ಬರಿ ಆಗುತ್ತೆ. ಕೊಬ್ಬರಿನ ಮಾರ್ಕೆಟ್ ಹಾಕಿದ್ರೆ ದುಡ್ಡು ಬರುತ್ತೆ. ಇಲ್ಲೆಲ್ಲ ಮಾರ್ಕೆಟ್ಗೆ ಜಾಸ್ತಿ ಹಾಕೋದು. ಅಂಗಡಿಗಳು ಇವೆ, ಕೊಬ್ಬರಿಯವ್ರು ತುಂಬ ಇದ್ದಾರೆ. ಕೆಂಕೆರೆ, ಹುಳಿಯಾರು ಬರೀ ಅವರೇ ಎಲ್ಲ ಕೊಬ್ಬರಿ ಕಾಯಿ ವ್ಯಾಪಾರದವರೇ ಜಾಸ್ತಿ.
ಎಷ್ಟಾಗಿದೆ?
ನೂರ ಹತ್ತು. ಜೋಡಿ ಮೇಲೆ.
ಸಾಕು.
ಜೋಡಿ ಮೇಲೆ.
ಜಡಿ ಇನ್ನೂರ ಐವತ್ತು.
ಹಾಂ, ಜೋಡಿ ಮೇಲೆ.
ಹ್ಞೂ, ಸರಿ.
ಅವ್ರಿಗೆ ಎಷ್ಟು ಮಾತಾಡಿದಿರ್ರಿ?
ಎಲ್ಲ ಮಾತಾಡ್ಬೇಡ ಬರ ನೀನು.
ಅದೆಲ್ಲ ಹೇಳಬೇಕು. ಡಿ ಡೀಟ್ ಅಲ್ಲ, ಮೆತ್ತಗೆ ಹೇಳ್ರಿ.
ಏ ಸುಮ್ ಸುಮ್ ಬರ್ಬೇಕು ನೀನು, ಬರಲ್ಲ ಬಾ ನೀನು. ಅವೆಲ್ಲ ಬಾ ಸುಮ್ಮನೆ, ತಲೆ ಎಲ್ಲ ಕೆಡ್ಸ್ಕೊಬೇಡ. ಎಷ್ಟು ಕೊಬ್ಬರಿ ಸುಲಿಬೇಕು ಮಾತಾಡು, ಇಂಥದ್ದೆಲ್ಲ ಹೇಳ್ಕೊಂಡು ಕೂತ್ಕೋಬಾರ್ದು.
ವಿಡಿಯೋ ವಿಡಿಯೋ ಮಾಡಿದ್ಮೇಲೆ ಎಲ್ಲ ಹೇಳಬೇಕು.
ಆಯ್ತು, ನೀನೇನು ಮಾಡೋದು ಅಷ್ಟೇ. ಇದ್ದೆಲ್ಲ ಮಾತಾಡು, ಮಾತಾಡೋದು.
ಹಾಂ, ಸಾವಿರದ ಲೆಕ್ಕ
ಎಲ್ಲ ಸಾವಿರಕ್ಕೆ ಎಷ್ಟು ಅಂತ ಲೆಕ್ಕ ಇದೆ, ಅದು ಎಷ್ಟಾಗುತ್ತೋ ಅಷ್ಟು ಕೊಡೋದು.
ಅದೇ ಒಂದು ಸಾವಿರಕ್ಕೆ.
ಎಷ್ಟಾಗುತ್ತೋ ಅಷ್ಟು ಗೊತ್ತಿಲ್ಲ, ಬಾ ನೋಡೋಣ.
ಅದು ಹೇಳಿದ್ರೆ ವಿಡಿಯೋ ನೋಡೋದು ಜನ. ಎಷ್ಟು ಜನ ನೋಡ್ತಾರೆ ವಿಡಿಯೋ ಗೊತ್ತಾ? ಹ್ಞೂ, ಆಯಿತು, ತಿಂಡಿ ಇಡ್ರಿ, ಬಂದೆ.
ಸಾವಿರಕ್ಕೆ ಇಷ್ಟು ಅಂತ ಲೆಕ್ಕ ಇದೆ, ಎಷ್ಟು ಅಂತ.
ಸಾವಿರಕ್ಕೆ ಇಷ್ಟು ಅಂತ ಲೆಕ್ಕ.
ಹತ್ತು ಗಂಟೆ ಆಯ್ತು.
ಹ್ಞೂ, ಬಂದೆ. ಹ್ಞೂ, ಅಮ್ಮ ಆಯ್ತಪ್ಪ. ಏನು ಕೆಲಸ, ಏನು ಕೆಲಸಗಳು, ಏನು ಕತೆ.